ನಮಸ್ಕಾರ ಸ್ನೇಹಿತರೆ, Gnanavi's aduge maneಗೆ ಸ್ವಾಗತ. ದೋಸೆ ಕಾಂಬಿನೇಷನ್ ಆಗಿ ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇದೊಂಥರ ಹಳ್ಳಿ ತಿಂಡಿನೇ ಅಂತ ಹೇಳ್ಬೋದು. ಹಳ್ಳಿ ಕಡೆ ಅಷ್ಟೇ ಕುಂಬಳಕಾಯಿ ಪಲ್ಯ, ದೋಸೆ, ರೊಟ್ಟಿ, ಚಪಾತಿ ಈ ರೀತಿ ಕುಂಬಳಕಾಯಿ ಪಲ್ಯ ಮಾಡ್ಕೋತಾರೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಅದೇ ರೀತಿ ಮಾಡ್ತಾಯಿದ್ದೀನಿ. ಒಂದು ಕುಂಬಳಕಾಯಿ ತಗೊಂಡಿದ್ದೀನಿ, 1 ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಐತೆ. ಇದು ಫುಲ್ಲು ನಾನು ಹಾಕಲ್ಲ, ಒಂದು ಅರ್ಧ ಅಷ್ಟು ಹಾಕ್ಕೊತೀನಿ. ತಗೊಂಡು ಈ ಥರ ಒಡ್ಕೊಂಡು ಬೀಜ ಕೂಡ ಸಪ್ರೇಟ್ ಮಾಡ್ಕೊತೀನಿ. ಬೀಜ ಕೂಡ ಎಸಿಬಾರ್ದು, ಇದನ್ನು ಒಣಗಿಸ್ಬಿಟ್ಟು ತಿಂದರೆ BP sugar ಕೂಡ ಕಂಟ್ರೋಲ್ ಆಗುತ್ತೆ. ನೋಡಿ, ಈ ಥರ ಬೀಜ ಎಲ್ಲ ತಗೊಂಡು ಸಪ್ರೇಟ್ ಮಾಡಿಕೊಂಡು ಕುಂಬಳಕಾಯಿನ ಈ ರೀತಿ ಕಟ್ ಮಾಡ್ಕೊತೀನಿ. ಇದು ಸ್ವಲ್ಪ ಕಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಚಾಕು ಸ್ವಲ್ಪ ಶಾರ್ಪಾಗಿರೋ ಥರದನ್ನ ತಗೋಬೇಕಾಗುತ್ತೆ. ಮೇಲೆ ಇರೋ ಒಟ್ಟೆಲ್ಲ ಈ ರೀತಿ ತಗೊಂಡು ಇದನ್ನು ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಎಲ್ಲನೂ ಈ ರೀತಿ ತೆಕ್ಕೊಂಡು ಇಟ್ಕೊತಾ ಇದ್ದೀನಿ. ಒಂದು ಅರ್ಧ ಭಾಗ ಅಷ್ಟು ನಾನು ಅಷ್ಟು ತಗೊಂಡಿರೋದು. ಒಂದು 4 ಜನಕ್ಕೆ ಬೆಳಗ್ಗೆ ತಿಂಡಿಗೆ ಅರ್ಧ ಭಾಗ ಸಾಕಾಗುತ್ತೆ. ನಿಮಗೊಂದು ಫುಲ್ಲು ಬೇಕು ಅಂದರೂ ಕೂಡ ಹಾಕ್ಕೊಂಡು ಮಾಡ್ಕೋಬೋದು. ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದಂತೂ ಡಯಾಬಿಟಿಸ್ ಪೇಷಂಟ್ಗೆ ತುಂಬಾ ಒಳ್ಳೆಯದು. ಕುಂಬಳಕಾಯಿ ಅಂತೂ ಡಯಾಬಿಟಿಸ್ ಪೇಷಂಟ್ಗೆ ವಾರಕ್ಕೆ ಒನ್ ಟೈಮರ ಮಾಡಿಕೊಡ್ಬೇಕು ನಾವು ಕುಂಬಳಕಾಯಿ ಪಲ್ಯನ. ನೋಡಿ, ಈ ರೀತಿ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಷ್ಟು ಕಟ್ ಮಾಡಿಕೊಂಡ್ರೆ ಸಾಕು. ಪಲ್ಯ ಮಾಡೋದ್ರಿಂದ ನಾವು ಕುಕ್ಕರಲ್ಲಿ ಬೇಯಿಸಲ್ಲ, ಪಲ್ಯ ಮಾಡಿರೋದ್ರಿಂದ ಇಷ್ಟು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಒಂದು ಬಾಣಲಿ ಇಟ್ಕೊಂಡು 1-2 ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಎಣ್ಣೆನೂ ಕೂಡ ಅಷ್ಟೇ ಜಾಸ್ತಿ ಬೇಕಾಗಲ್ಲ. ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವು, ಒಂದು 4 ಹಸಿಮೆಣ್ಸಿನ್ಕಾಯಿ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಒಣಗಿದ ಮೆಣಸಿನ್ಕಾಯಿ ಕೂಡ ಹಾಕೋಬೋದು. ಒಂದು ಅರ್ಧ ಇಂಚ್ಗಿಂತ ಸ್ವಲ್ಪ ಕಮ್ಮಿ ಐತೆ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ಎರಡು ಜಜ್ಜಿ ಈ ಥರ ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೂ ಕೂಡ ಹಾಕೋಬೋದು. ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕು ಒಂದು ಅರ್ಧ ಕುಂಬಳಕಾಯಿಗೆ. ಒಂದು ಗೆಡ್ಡೆ ಈರುಳ್ಳಿ ಎಲ್ಲ ಹಾಕ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕಾಗುತ್ತೆ. ನೋಡಿ, ಇಷ್ಟು ಹುರ್ಕೊಂಡಿದ್ದಾದಮೇಲೆ ನಾನು ಇವಾಗ ಕಟ್ ಮಾಡಿರೋಂಥ ಕುಂಬಳಕಾಯಿ ಹಾಕ್ಕೊತಾ ಇದ್ದೀನಿ. ಒನ್ ಟೈಮ್ ತೊಳ್ಕೊಂಡ್ರೆ ಸಾಕು ಕುಂಬಳಕಾಯಿ, ಜಾಸ್ತಿ ಟೈಮ್ ತೊಳೆಯೋದೇನು ಬೇಡ. ನಾನಿಲ್ಲಿ ಒಗ್ಗರಣೆಗೆ ಟೊಮೊಟೊ ಹಾಕಿಲ್ಲ, ಟೊಮೊಟೊ ಇವಾಗ ಹಾಕ್ಕೊತೀನಿ. ಇವಾಗ ಹಾಕ್ಕೊಂಡ್ರೆ ಸ್ವಲ್ಪ ನೀರಿನಂಶ ಬಿಟ್ಕೊಳ್ಳುತ್ತೆ ಟೊಮೊಟೊದಲ್ಲಿ, ಕುಂಬಳಕಾಯಲ್ಲಿ. ಟೊಮೊಟೊ ಒಗ್ಗರಣೆಗೆ ಹಾಕ್ಬಿಟ್ರೆ ನಾವು ಅದು ಬೇಯ್ಬೇಕಾದ್ರೆ ನೀರೆಲ್ಲ ಡ್ರೈ ಆಗೋಗುತ್ತೆ. ಎಣ್ಣೆಲಿ ಬೇಯಿಸ್ಕೋಬೇಕಾದ್ರೆ ಟೊಮೊಟೊದು ನೀರು ಡ್ರೈ ಆಗಿರುತ್ತೆ. ಅದಕ್ಕೆ ಇವಾಗ ಹಾಕ್ಕೊಂಡಿದ್ದೀನಿ. ಕುಂಬಳಕಾಯಿ ಮತ್ತು ಟೊಮೊಟೊ ಒಟ್ಟಿಗೆ ಬೇಯಲಿ ಅಂದ್ಬಿಟ್ಟು ನೀರೆಲ್ಲ ಬಿಟ್ಕೊಂಡು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ನೀರು ಎಕ್ಸ್ಟ್ರಾ ಏನು ಹಾಕಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಉಪ್ಪು ಹಾಕಿದ್ಮೇಲೆ ನೀರು ಕೂಡ ಬಿಟ್ಕೊಳ್ಳುತ್ತೆ. ಕುಂಬಳಕಾಯ್ದು ಟೊಮೊಟೊದೆಲ್ಲ ನೀರು ಬಿಟ್ಕೊಂಡು ಚೆನ್ನಾಗಿ ಬೇಯುತ್ತೆ. ಒಂದು ಕ್ಯಾಪ್ ಕ್ಲೋಸ್ ಮಾಡಿ ನಾನು ಹೈ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊತಾ ಇದ್ದೀನಿ. ಲೋ ಫ್ಲೇಮೇನು ಮಾಡಿಲ್ಲ, ಹೈ ಫ್ಲೇಮೇ ಐತೆ. ಅಂದರೆ ಚಿಕ್ಕ ಸ್ಟವ್ ಹೈ ಫ್ಲೇಮಲ್ಲಿ ಇಟ್ಟು ಬೇಯಿಸ್ಕೊತಾ ಇದ್ದೀನಿ. ಸೆಂಟ್ರಲ್ಲಿ ಈ ರೀತಿ ಓಪನ್ ಮಾಡಿ ನಾವು ತಿರುಗಿಸ್ಕೋಬೇಕಾಗುತ್ತೆ. ನೋಡಿ, ತಿರುಗಿಸ್ಕೊಂಡು ಮತ್ತೆ ಕ್ಯಾಪ್ ಕ್ಲೋಸ್ ಮಾಡಿ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಒಂದು 4 ನಿಮಿಷ ಬೆಂದೈತೆ. ಕುಂಬಳಕಾಯಿ ಅಷ್ಟೇ ಒಂದು ಆಲ್ಮೋಸ್ಟ್ ಅರ್ಧ ಬೆಂದೈತೆ. ಇವಾಗ ಡ್ರೈ ಮಸಾಲ ಕೂಡ ಹಾಕ್ಕೊತೀನಿ. ಸ್ವಲ್ಪ ಅರಿಶಿನ ಪೌಡ್ರು ಒಂದು 1/4 ಟೀ ಸ್ಪೂನಷ್ಟು, ಚಿಲ್ಲಿ ಪೌಡ್ರು ಒಂದು 1 ಟೀ ಸ್ಪೂನಷ್ಟು, ಧನಿಯಾ ಪೌಡ್ರು 1.5 ಟೀ ಸ್ಪೂನು, ಗರಂ ಮಸಾಲ ಒಂದು ಅರ್ಧ ಸ್ಪೂನ್ ಸಾಕು ಗರಂ ಮಸಾಲ, ಜಾಸ್ತಿ ಬೇಡ. ಇದನ್ನೆಲ್ಲ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದು ಮಸಾಲ ಹಾಕಿ ಹಾಗೆ ನಾವು ಕ್ಲೋಸ್ ಮಾಡಬಾರ್ದು. ಈ ಮಸಾಲ ಹಾಕಿದ ಮೇಲೆ ಕ್ಲೀನಾಗಿ ನಾವು ಹುರ್ಕೋಬೇಕಾಗುತ್ತೆ. ಇಲ್ಲೂ ಅಷ್ಟೇ ನಾನು ನೀರೇನು ಹಾಕಲ್ಲ, ಇನ್ನೂ ಕೂಡ ಕುಂಬಳಕಾಯಲ್ಲಿ ನೀರು ಬಿಟ್ಕೊಂಡು ನಾವು ಚೆನ್ನಾಗಿ ಬೇಯುತ್ತೆ. ಈ ರೀತಿ ಮಸಾಲ ಹಾಕಿ ಎಲ್ಲ ಮಿಕ್ಸ್ ಮಾಡಿದ್ದಾದಮೇಲೆ ಇವಾಗ ಒಂದು ಕ್ಯಾಪ್ ಕ್ಲೋಸ್ ಮಾಡಿ ನಾವು ಬೇಯಿಸ್ಕೋಬೇಕಾಗುತ್ತೆ. ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಸಾಲ ಹಾಕಿದ್ದಾದಮೇಲೆ ಕುಂಬಳಕಾಯಿಗೆಲ್ಲ ಒಂದು ರೀತಿ ಈ ರೀತಿ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ನೀರೆಲ್ಲ ಬಿಟ್ಕೊಂಡು ಚೆನ್ನಾಗಿ ಬೆಂದೈತೆ. ಇವಾಗ ಒಂದು ಕ್ಯಾಪ್ ಕ್ಲೋಸ್ ಮಾಡಿ ಇವಾಗ ಲೋ ಫ್ಲೇಮಲ್ಲಿಟ್ಟು ನಾವು ಬೇಯಿಸ್ಕೋಬೇಕಾಗುತ್ತೆ. ಒಂದು 3 ನಿಮಿಷ ಬೆಂದರೆ ಸಾಕು. ಅದು ಬೇಯೋಷ್ಟು ನಾನು ದೋಸೆ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು 4 ದೋಸೆ ಹಾಕೋದಕ್ಕೆ ಒಂದು 3 ನಿಮಿಷ ಆಯಿತು. ಅಷ್ಟರಲ್ಲಿ ಕುಂಬಳಕಾಯಿ ಕೂಡ ಚೆನ್ನಾಗಿ ಬೆಂದೈತೆ. ಇಷ್ಟು ಹದವಾಗಿ ಬೆಂದಿದ್ರೆ ಸಾಕಾಗುತ್ತೆ ಕುಂಬಳಕಾಯಿ. ಕುಂಬಳಕಾಯಿಯನ್ನು ಒಂದು ಬೇಗ ಬೆಂದೋಗುತ್ತೆ. ಒಂದು 5-10 ನಿಮಿಷದಲ್ಲಿ ನಾವು ಕುಂಬಳಕಾಯಿ ಪಲ್ಯ ರೆಡಿ ಮಾಡ್ಕೋಬೋದು. ನಮಗೆ ಕಟ್ ಮಾಡೋಕ್ಕೆ ಸ್ವಲ್ಪ ಅಷ್ಟೇ ಕಷ್ಟ, ಅದು ಬಿಟ್ಟರೆ ಪಲ್ಯ ಮಾಡೋಕ್ಕೇನು ಕಷ್ಟ ಆಗಲ್ಲ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಂತೂ ರುಚಿ ಹೇಳಲೇಬಾರ್ದು, ಅಷ್ಟು ಚೆನ್ನಾಗಿರುತ್ತೆ. ಆಲೂಗಡ್ಡೆ ಪಲ್ಯಗಿಂತನೂ ತುಂಬಾ ಚೆನ್ನಾಗಿರುತ್ತೆ ಕುಂಬಳಕಾಯಿ ಪಲ್ಯ. ನೀವು ಒಂದ್ಸಲ ಟ್ರೈ ಮಾಡಿ. ಡಯಾಬಿಟೀಸ್ಗೂ ಅಷ್ಟೇ ತುಂಬಾ ಒಳ್ಳೆಯದು. ಆ ಬೀಜ ಕೂಡ ಅಷ್ಟೇ, ಕುಂಬಳಕಾಯಿ ಬೀಜ BP ಶುಗರ್ಗೆಲ್ಲ ತುಂಬಾ ಒಳ್ಳೆಯದು. ನನ್ನ ಮಕ್ಕಳು ಲಂಚ್ ಬಾಕ್ಸ್ ಕೂಡ ನಾನು ಇದನ್ನೇ ಪ್ಯಾಕ್ ಮಾಡ್ತಾಯಿದ್ದೀನಿ. ನನ್ನ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಕುಂಬಳಕಾಯಿ ಪಲ್ಯನ. ನಾನು ಇವಾಗ ಹೇಗೆ ಮಾಡಿರ್ತೀನೋ ಮಧ್ಯಾಹ್ನಕ್ಕೂ ಕೂಡ ಅದೇ ರೀತಿ ಇರುತ್ತೆ. ಇವಾಗ ಒಂದು 7:15 ಅಷ್ಟರಲ್ಲಿ ನಾನು ಅಡುಗೆ ರೆಡಿ ಮಾಡಿದ್ದೆ. ನಾನು ಮಧ್ಯಾಹ್ನ ತಿನ್ನೋದಕ್ಕೆ 1 ಗಂಟೆ ಆಗಿತ್ತು ಕರೆಕ್ಟಾಗಿ. ನನ್ನ ಮನೆಯ ಕೆಲಸ ಎಲ್ಲ ಮುಗಿಸಿ ತಿನ್ನಬೇಕು ಅಂದರೆ ಅಷ್ಟಾಗುತ್ತೆ. ಎಲ್ಲರಿಗೂ ಅಷ್ಟೇ, ಹೌಸ್ ವೈಫ್ಗಂತೂ ಅಷ್ಟು ಆಗೇ ಆಗುತ್ತೆ ಟೈಮು. 1 ಗಂಟೆ ಕರೆಕ್ಟಾಗಿ ಆಗಿತ್ತು ನೋಡಿ. ಅಷ್ಟೇ ಚೆನ್ನಾಗೈತೆ, ಅಷ್ಟೇ ಸಾಫ್ಟಾಗಿ, ಅದೇ ರೀತಿ ಕಲರ್ ಕೂಡ ಚೇಂಜ್ ಆಗಿಲ್ಲ, ಏನಿಲ್ಲ. ಬೇರೆ ಪಲ್ಯ ಎಲ್ಲ ಆದರೆ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ, ಕುಂಬಳಕಾಯಿ ಪಲ್ಯ ಅಂತೂ ಗಟ್ಟಿ ಆಗಿಲ್ಲ, ಅಷ್ಟೇ ಚೆನ್ನಾಗೈತೆ. ರುಚಿನೂ ಅಷ್ಟೇ ತುಂಬ ಅದ್ಭುತವಾಗಿತ್ತು. ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ, ಸೇಮ್ ಹಳ್ಳಿ ಸ್ಟೈಲಲ್ಲೇ ತುಂಬ ಚೆನ್ನಾಗಿರುತ್ತೆ, ರುಚಿ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡೋದಂತ ಮರಿಬೇಡಿ, ಹಾಗೆ ಕಮೆಂಟ್ ಕೂಡ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you for watching.